ಅದಕ್ಕೆ ದಯವಿಟ್ಟು ಈ ಸಂದರ್ಭದಲ್ಲಿ ನಾ ಬಂದ ವಿಚಾರಕ್ಕೆ ನಾ ಡಿ ಸಿ ಬ್ಯಾಂಕ್ ಸಂಬಂಧ ಇಲ್ಲಿ ಬಂದಿದ್ದೆ. ನಾ ಆಮೇಲೆ ಭಾರತೀಯ ಜನತಾ ಪಕ್ಷದ ಆಮೇಲೆ ಮಾತಾಡೋಣ. ನಾ ಬಂದದ್ದು ಇಲ್ಲಿ ಇವತ್ತು ಬಂದದ್ದು ನಾ ಡಿ ಸಿ ಬ್ಯಾಂಕ್ಗೋಸ್ಕರ. ಯಾಕಪ್ಪ ಅಂದ್ರೆ ಲಕ್ಷ್ಮಣ ಸವದಿ ಅವರು ಬಹಳ ಮೋಸಗಾರ, ಅದ್ರಲ್ಲಿ ಎರಡು ಮಾತಿಲ್ಲ. ಸಮಯ ಬಂದಾಗ ಭಾಳ ಚಂದ ನಾಟಕ ಮಾಡೋ ಕಲಾಕಾರ ಅವ್ನು, ನಮ್ ಬರುದಿಲ್ಲ ನಮ್ಮ ಕಲಾಕಾರ. ನಾವು ನೀರು ಮಾತಾ ಸಿಕ್ಕೊಂಡು ಕೂತ್ ಒದ್ದಾಡಕ್ಕೆ ಗಟ್ಟಿ, ಅವ್ನು ದಾಟಕ್ ನಂಬರ್ ಒನ್ ಒದ್ದಾಡಕ್ಕೆ ನಾವು ಎಲ್ಲ ಯಾಕಂದ್ರೆ ನಾವು ಯಾಕೆ ಹೇಳ್ತಂದ್ರೆ ಹತ್ತೊಂಬ ಇಲ್ಲಿ ನಾವು ಹತ್ತೊಂಬತ್ತು ಚುನಾವಣೆ ಹದಿನೆಂಟು ಚುನಾವಣೆಯಲ್ಲಿ ದೊಡ್ಡ ಪ್ರಮಾಣ ಯಶ ಕೊಟ್ಟಿದ್ರಿ. ಅದು ಮುಂದಿನ ದಿನದಲ್ಲಿ ಅತಿ ಶೀಘ್ರದಲ್ಲಿ ಮತ್ತೆ ನಾವು ಅದನ್ನ ನಿರ್ಣಯ ಇಲ್ಲಿ ಮಾಡಿದಂಥ ಜನರಿಗೆ ಅಪಮಾನ ಮಾಡಿ ಭಾರತೀಯ ಜನತಾ ಪಕ್ಷ ಬರುವಂತ ಪ್ರಸಂಗ ಬಂತು. ನಾವು ಯಾಕಂದ್ರೆ ಯಾವ ಪ್ರಮಾಣ ನಾವು ಸೋಲಿಸಿದ್ವಲ್ಲ, ಒಂದು ಆರು ತಿಂಗಳಾಗ ನಾವು ಮಹೇಶ್ ಕುಮಟಳ್ಳಿ ತಾತ್ಯ ಅವರು, ನಾವು ಕಾಂಗ್ರೆಸ್ ಪಕ್ಷ ಜಗಳ ಬಂತು. ನಾವು ಜಗಳ ಬಂದ ಕಾರಣ ನಂದೇನು ವೈಯಕ್ತಿಕ ರಮೇಶ್ ಜಾರಕಿಹೊಳಿ ಮನೆಗೆ ಅಥವಾ ನನ್ನ ಮಗನ ನಾಮಿನೇಟ್ ಮಾಡು, ನನ್ನ ಮಗನ ರಾಜ್ಯಸಭೆ ಮಾಡು, ನನ್ನ ಮಗನ ಎಮ್ ಎಲ್ ಸಿ ಮಾಡೋದು ಅಂತ ಕೆಲವೊಂದು ಲೀಡರ್ ಬರ್ತಾರಲ್ಲ ನಮ್ಮ ಪಕ್ಷದಲ್ಲಿ, ನನ್ನ ಮಗನ ಮಾಡ್ರಿ, ನನ್ನ ಹಳೆಯ ಮಾಡಿರ್ತಾರಲ್ಲ, ಹಂಗೆ ನಾ ಹೇಳಂಗಿಲ್ಲ. ಮತ್ತು ವಿಶೇಷವಾಗಿ ನನ್ನ ಜಗಳ ಬಂದದ್ದು Athani ನೀರಾವರಿಗೋಸ್ಕರ. ಅಂಬಾಸಿನ ಬಂದಿತ್ತು. ನಾನು ವೈಯಕ್ತಿಕ ರಮೇಶ್ ಜಾರಕಿಹೊಳಿ ಕ್ಷೇತ್ರಕ್ಕೆ ಒಂದು ನಾನು ಏನೋ ಒಂದು ರೂಪಾಯಿ ಕಡಿಮೆ ಇಡಲ್ಲ. Athani ಕ್ಷೇತ್ರದಲ್ಲಿ ಕರಿ ಮಸೂತಿಗೆ ಮೇಂಟೆನೆನ್ಸ್ ರೊಕ್ಕ ಕೊಡ್ತಾ ಯಾರಿಲ್ಲ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಅವರು ನೀರಾವರಿ ಮಂತ್ರಿ ಇದ್ರು. ಬರೀ ಇಪ್ಪತ್ತು ಲಕ್ಷ ರೂಪಾಯಿ ಬರೀ ಮೇಂಟೆನೆನ್ಸ್, ಅವ್ರು ಗ್ರೀಸು ನಟ್ ಬೋಲ್ಟ್ ತಂದು ರಿಪೇರಿ ಮಾಡಿ ಅದು ರಿಪೇರಿ ಮಾಡಕ್ ಕೊಡತ್ತಾರಲ್ಲ. ನಾ ಹೆದರಿ ಬಿಟ್ನ. Athani ಭಾಗ ಜನರು ಇಂಥ ದೊಡ್ಡ ರಾಕ್ಷಸನ ಕೆಡಿದ್ರು. ಮಹೇಶ್ ಕುಮಟಳ್ಳಿ ಸಂಪಾದನೆ ಮೇಲೆ ಊಟಕ್ಕೆ ಆರಿಸ್ಬಿಟ್ಟಿದ್ರು. ನಾವ್ ಏನಪ್ಪ ಮುಂದಿನ ಚುನಾವಣೆ ಹೆಂಗ ಇಲ್ಲಿ ಅಡ್ಡಾಡೋದು ಮಂದಿಗೆ, ನಾವು ಯಾಕೆ ನಾವು ಬಹಳಷ್ಟು ಸಲ ದೊಡ್ಡ ದೊಡ್ಡ ಭಾಷೆ ಮಾಡಿದ್ವಿ. ಸ್ವಲ್ಪ ಈ ಕಡೆ ಬರ್ರಿ ಪಾಪ ಸ್ವಲ್ಪ ಅಲ್ಲ, ಅದಕ್ಕೆ ನಾವು ಬಹಳಷ್ಟು ಒಂದು ಕೆಲವೊಂದು ಕೆಲವೊಂದು ನಿರ್ಣಯಗಳು ಕಠಿಣವಾದ ನಿರ್ಣಯ ತಗೊಂಡು ನಿರ್ಣಯ ತಗೊಂಡು ಹಿಂದೆ ಹೋಗಲಿಲ್ಲ, ಒಟ್ಟ ಮುಂದೆ ಹೊಂಟು. ಹಿಂದೆ ಏನ್ ಹಾಕಿದ ಆಗಲಿಲ್ಲ, ವಿಚಾರ ಮಾಡಿ ಪಾಪ ಮಹೇಶ್ ಮಾಡಲಿಲ್ಲ, ತಾಯ್ತ ಮಾಡಲಿಲ್ಲ, ನಮ್ಮ ನಾವು ಸೊಸೈಟಿ ಮಾಡ್ಕೊಳತ್ತಿದ್ದು ನಮ್ಮ. ಯಾಕಂದ್ರೆ ನಾವು ಭಾರತೀಯ ಜನತಾ ಪಕ್ಷ ನಮ್ಮ ಪಕ್ಷದ ಗೊತ್ತಿಲ್ಲ, ನಾವು ಹುಟ್ಟು ಕಾಂಗ್ರೆಸ್ ಸರ್, ನಮ್ಮ ಬಿಜೆಪಿ ಅಂದ್ರೆ ಏನು ಗೊತ್ತಿಲ್ಲ, ಒಟ್ಟು ಹೋಗ್ಬಿಟ್ಟು ಹೊಂಟು ಹೋಗಿ ನಾವು ಯಶ ಕಂಡು ನಾವು ಯಶ ಕಂಡು ಯಶ ಕಂಡ ನಂತರ ನಮ್ಮ ಡಿಸ್ಕ್ವಾಲಿಫೈ ಆಗಿಬಿಟ್ಟು ನಾವು ಡಿಸ್ಕ್ವಾಲಿಫೈ ಆಗಿ ನಾವು ತಕ್ಷಣ ಒಂದು ನಾಲ್ಕೈದು ತಿಂಗಳು ಹೊರಗಡೆ ಆಡ್ತಿದ್ವಿ ನಾವು. ಮತ್ತೀಗ ನಾವು ಮಹೇಶನ್ ಹೇಳಿ ಕೆಲವು ವಿಷಯ ಕೆಲವೊಂದು ವಿಷಯ ನಾವು ಹೇಳಕ್ ಬರೋದಿಲ್ಲ. ಈ ಸನ್ಮಾನ್ಯ ನಮ್ಮ ಶ ಲಕ್ಷ್ಮಣಣ್ಣ ಸವದಿ ಅವರ ಉಪಮುಖ್ಯಮಂತ್ರಿ ಮಾಡಲ್ಲ, ಯಾವ ಮಹಾನುಭಾವ ಇನ್ನು ಈ ಪೋಸ್ಟ್ ಕೊಟ್ಟು ಗೊತ್ತಿಲ್ಲ. ಆ ಪಂಚಾಯತಿ ಇಲಾಖೆಯಲ್ಲಿ ಮನುಷ್ಯ ಅವ. ಗ್ರಾಮ ಪಂಚಾಯತಿ ಇಲ್ಲದ ಮನುಷ್ಯ ಅಂತ ಏನ್ ದೇವ್ರು ಅವ್ನಿಗೆ ಯಾರು ನಮ್ಮ ಭಾರತೀಯ ಜನತಾ ಪಕ್ಷ ಮಹಾನುಭಾವರು ನಾವು ಮಾಡಿರೋದು ದೇವ್ರು ಗೊತ್ತು, ನಮಗೆ ಗೊತ್ತಿಲ್ಲ. ಅವಾಗ ನಾವು ರೋಡ್ ಚಾಪಿದ್ದು ಅವನು ಎಮ್ ಎಲ್ ಆಗಿಲ್ಲ.